Audio Jungle.
ಪಕ್ಷದ ವತಿಯಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರ ಬೆಂಬಲದೊಂದಿಗೆ ಮುಳಬಾಗಿಲು ನಗರ ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾಗಿ ನಮ್ಮ ಬೀಡಾ ಬಾಬು ಅವರನ್ನ ಆಯ್ಕೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಬೀದಿ ವ್ಯಾಪಾರಿಗಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಏನೇನು ಅನುಕೂಲಗಳಾಗಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಬೀಡಾ ಬೀಡಾ ಬಾಬಣ್ಣನವರ ನೇತೃತ್ವದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಬೀಡಾ ಬಾಬಣ್ಣವರು ಯಾವುದು ಜಾತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಈ ಕಾರ್ಯ ನಮ್ಮ ಎಲ್ಲರಿಗೂ ಒಳ್ಳೆಯದಾಗುವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಕಿವಿ ಮಾತು ಕೂಡ ಹೇಳ್ತಾ ಇದ್ದೀನಿ. ಅವ್ರ ಮೇಲೆ ನಮಗೆ ಭರವಸೆ ಕೂಡ ಇದೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ನಿಮ್ಮಗೋಸ್ಕರ ಅವರು ಕಷ್ಟಪಟ್ಟು ದುಡಿತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೀನಿ. ಅವರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದೀನಿ.
ಕೋಲಾರ ಜಿಲ್ಲಾ ಅಧ್ಯಕ್ಷರಾದಂಥ ಮಂಜುನಾಥ್ರವರ ಒಂದು ಶಿಫಾರಸಿನ ಮೇರೆಗೆ ರಾಜ್ಯಾಧ್ಯಕ್ಷರಾದಂಥ ರಂಗಸ್ವಾಮಿಯವರು ಇವತ್ತು ನಮ್ಮ ಮುಳುಬಾಗಿಲು ನಗರದ ನಿವಾಸಿ, ಕುಂಬಾರಪಾಳ್ಯದ ನಿವಾಸಿಯಾದಂತಹ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂಥ ಪ್ರಭಾಕರ್ ಬಾಬು ಅಲಿಯಾಸ್ ಬೀಡಾ ಬಾಬು ಅವರಿಗೆ ನಗರ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಸುಮಾರು ದಿನಗಳಿಂದ ಶ್ರಮಪಟ್ಟು ಇವತ್ತು ಆ ಬೆಂಗಳೂರಿನಲ್ಲಿ ಲೆಟರ್ ತಗೊಬಂದು ಇವತ್ತು ಸುಮಾರು ದಿವಸದಿಂದ ನನ್ಗೆ ಹೇಳ್ತಾ ಇದ್ದಾರೆ, ಅದು ಲೆಟರ್ ಇಶ್ಯೂ ಮಾಡಿಸಿ, ಲೆಟರ್ ಇಶ್ಯೂ ಮಾಡಿಸಿ ಅಂತ. ಇವತ್ತು ಅದಕ್ಕೆ ಕಾಲ ಬಂದಿದೆ. ಇವತ್ತು ನಮ್ಮ ಪಕ್ಷದ ವರಿಷ್ಠರು, ಎ ಸಿ ಸಿ ಕಾರ್ಯದರ್ಶಿಗಳು, ನಮ್ಮ J K P C C ಅವರು, ನಮ್ಮ ಅಭ್ಯರ್ಥಿಯಾದಂಥ ನಮ್ಮ ಆದಿನಾರಾಯಣ ಅವರು ಎಲ್ಲರೂ ಸೇರಿಬಿಟ್ಟು ಸಾಮೂಹಿಕವಾಗಿ ಅವರು ಲೆಟರ್ ಇಶ್ಯೂ ಮಾಡಿದ್ದಾರೆ. ನಾಳೆನಿಂದ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವರು ಯಾವುದಾದ್ರೂ ಕಾರ್ಯಕ್ರಮಗಳು ಬೀದಿ ಬೀದಿ ವ್ಯಾಪಾರಿಗಳದ್ದು ಆಲ್ರೆಡಿ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಬೀದಿ ಬೀದಿ ವ್ಯಾಪಾರಿಗಳಿಗೆ ಒಂದು ಕಾಯ್ದೆ ತಗೊಬಂದು ಅವ್ರಿಗೆ ಭಾಳ ರಕ್ಷಣೆ ಮಾಡ್ತಾ ಇದೆ. ಅದ್ರ ದೆಸೆಯಲ್ಲಿ ನಮ್ಮ ನಗರಸಭೆಯಲ್ಲಿ ಸುಮಾರು ಮೂರು ಸಾವಿರ ಜನ ಬೀದಿ ಬೀದಿ ವ್ಯಾಪಾರಿಗಳಿದ್ದಾರೆ. ಅವ್ರಿಗೆ ಸಂಪರ್ಕ ಮಾಡಿ ಅವ್ರ ಲೀಸ್ಟ್ ಎಲ್ಲ ಕೊಡಿಸ್ತೀನಿ. ಮಾಡಿಬಿಟ್ಟು ಅವ್ರಿಗೇನು ಅನುಕೂಲ ಮಾಡಬೇಕು ಎಲ್ಲ ಸರ್ಕಾರ, ನಮ್ಮ ಸರ್ಕಾರ ಇರೋದ್ರಿಂದ ಸರ್ಕಾರ ವತಿಯಿಂದ ಎಲ್ಲ ರೀತಿಯ ಅವ್ರಿಗೆ ಅನುಕೂಲಗಳು ಮಾಡಿಕೊಡ್ಬೇಕಂತ ಬಾಬಣ್ಣ ಹತ್ರ ಕೇಳ್ಕೊತ, ಅದೇ ರೀತಿಯಲ್ಲಿ ಎಲ್ಲರೂ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈಗ ಜನತೆಗೆ ನಮಸ್ಕಾರ. ಇಲ್ಲಿ ಬಂದಿರೋ ವಿಡಿಯೋ ಮಿತ್ರರಿಗೆಲ್ಲ ನಮಸ್ಕಾರ. ಇನ್ನೊಂದು ಏನಂದರೆ, ಒಂದು ಕಾಂಗ್ರೆಸ್ಸಲ್ಲಿ ನಮಗೆ ಒಂದು ಚಿಕ್ಕದಾದ ಒಂದು ಪೋಸ್ಟ್ ಕೊಟ್ಟಿದ್ದಾರೆ. ನಮ್ಮ ಮುಲ್ಬಾಗಲ್ ತಾಲೂಕು ನಮ್ಮ ಮುಲ್ಬಾಗಲ್ ತಾಲೂಕು ಬೀದಿ ಬೀದಿ ವ್ಯಾಪಾರಿ ಒಂದು ಸುಮಾರು ಸಾವಿರಾಂತ ಜನ ಬೀದಿ ವ್ಯಾಪಾರಿ ಇದ್ದಾರೆ, ಫುಟ್ಪಾತ್ ವ್ಯಾಪಾರಿ, ಬೀದಿ ವ್ಯಾಪಾರಿ. ನಮಗೊಂದು ಅನುಕೂಲ ಕಾಂಗ್ರೆಸ್ ಪಕ್ಷದಿಂದ ಒಂದು ಅನುಕೂಲ ಕೊಟ್ಟಿದ್ದಾರೆ, ಒಂದು ಪೋಸ್ಟು. ಆ ಪೋಸ್ಟಿಂದ ನಾವು ಈ ಬೀದಿ ವ್ಯಾಪಾರಿಗೆ ನಮ್ಮ ಕೈದಲ್ಲಿ ಏನಾಗುತ್ತೋ ಅಷ್ಟೊಂದು ಸಹಾಯನೂ ಸಪೋರ್ಟು ಮಾಡ್ತೀವಿ. ಅದರಿಂದ ಪಾರ್ಟಿಯಿಂದನೂ ಏನು ಅದಕ್ಕೆ ಸ್ಕೇಲ್ಗಳು, ಆಮೇಲೆ ಛತ್ರಿಗಳು, ತೊಲ್ಲೋ ಗಾಡಿಗಳು ಇವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ರಂಗಸ್ವಾಮಿ ಅನ್ನೋರು ಎಲ್ಲ ಬಯಸ್ತೀವಿ, ಕಲಿಸ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ನಮ್ಗೆ ಆದಷ್ಟು ನಮ್ಮ ಬಡವರಿಗೆ ಗಾಡಿ, ತೊಳ್ಳೋ ಗಾಡಿ ಅವ್ರಿಗೆ, ಫುಟ್ಪಾತ್ ವ್ಯಾಪಾರಿ ಅವ್ರಿಗೆ ಅನುಕೂಲ ಮಾಡ್ತೀವಿ ಅಂತ ಇವತ್ತು ಈ ಕಾಂಗ್ರೆಸ್ ಪಕ್ಷದ ಒಂದು ನಮಗೆ ಒಂದು ರೂಟ್ ತೋರಿಸಿದ್ದಾರೆ. ಆ ರೂಟನ್ನು ದೊಡ್ಡದಾಗಿ ಬೆಳೆಸ್ಕೊಂಡು ನಮ್ಮ ಫುಟ್ಪಾತ್ ವ್ಯಾಪಾರಿನ ಬೆಳೆಸ್ಕೊಂಡು ಅವ್ರಿಗೆ ಒಳ್ಳೆತನಕ್ಕೆ ನಾವು ಯಾವತ್ತೂ ಒಳ್ಳೇದೇ ಮಾಡ್ತೀವಿ ಅಂತ ಹೇಳಿಬಿಟ್ಟು ಒಂದು ನಾಲ್ಕು ಮಾತುಗಳನ್ನ ಹೇಳಿದ್ದೀವಿ. ಅವ್ರಿಗೆ ಏನೇನು ಅನುಕೂಲ ಇವಾಗ ಜವಾಬ್ದಾರಿ ಇವತ್ತು ಕೊಟ್ಟಿದ್ದ ಇನ್ನೂ ಇಲ್ಲ, ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ.
ಇವಾಗ ಕೊಟ್ಟಿರೋ ಜವಾಬ್ದಾರಿ ಅವ್ರಿಗೆ, ಇನ್ನು ನಾಳೆನಿಂದ ಮಾಡ್ತಾರೆ. ಇನ್ನ ಹೇಳಿಲ್ಲ,
ಈ ಜವಾಬ್ದಾರಿ ತಣ್ಣಾಲೆಯಿಂದ ನಾವು ಏನಿದೆಯೋ ಅದು ವ್ಯವಸ್ಥೆ ಮಾಡಿಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ.
ನಾಳೆನಿಂದ ಮಾಡ್ತಾರೆ.
ನಿಮ್ಮ ಎಲ್ಲ ನಾಯಕರ ಆಶೀರ್ವಾದ, ಪ್ರೆಸ್ ಮೀಟ್ ಅವರ ಆಶೀರ್ವಾದ ಇರಬೇಕು ಅಂತ ಬೇಡಿಸ್ತೀನಿ.
ಆಶೀರ್ವಾದ ಇರಬೇಕು ಅವ್ರಿಗೆಲ್ಲ.